ನೋಡಿ, ಇವಾಗ ಓವರ್ ನೈಟ್ ನಾನು ತುಪ್ಪನ ಕಾಸ್ಬಿಟ್ಟು ಮುಚ್ಚಿಟ್ಟಿದ್ನಲ್ಲ, ಸೊ ಬೆಳಗ್ಗೆ ನೋಡಿ ನೋಡಿ ಯಾವ ರೀತಿ ಆಗಿದೆ ಅಂತೇಳಿ. ಸೊ ಈ ಕಡೆ ಬಾಕ್ಸ್ನ ತೆಗಿತೀನಿ ನೋಡಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಫ್ಲೇವರ್ ಅಂತೂ ತುಪ್ಪದ ಘಮ ತುಂಬಾ ಚೆನ್ನಾಗಾಗಿದೆ. ಇಲ್ಲಿ ನೋಡಿ, ಮರಳು ಮರಳಾಗಿದೆ. ಸೊ ದಪ್ಪವಾಗಿ ಮರಳು ಮರಳಾಗಿರೋವಂತಹ ತುಪ್ಪ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಮೆಥಡಲ್ಲಿ ನೀವು ತುಪ್ಪನ ಕಾಯಿಸಿದ್ರಂತೂ ಸೊ ತುಂಬ ಚೆನ್ನಾಗಿರುತ್ತೆ, ಏನೂ ಹಾಳಾಗೋದಿಲ್ಲ. ಇದನ್ನು ನೀವು ಫ್ರಿಜ್ಜಲ್ಲಿ ಇಡೋವಂಥ ಅವಶ್ಯಕತೆ ಏನು ಬೇಡ. ಸೊ ಹೊರಗಡೆ ಇಟ್ಟರೂ ಕೂಡ ಸೊ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ಸೊ ತುಪ್ಪನ. ಸೊ ಅಷ್ಟೊಂದು ರುಚಿಯಾಗಿ ಅಷ್ಟು ಟೇಸ್ಟು ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಮರಳು ಮರಳಾಗಿದೆ.
ಇದು ದೇಸಿ ಹಸುವಿನ ತುಪ್ಪ. ಸೊ ದೇಸಿ ಹಸುವಿನಿಂದ ಬೆಣ್ಣೆ ತಂದು ಮಾಡಿರೋ ಅಂಥದ್ದು. ಈ ದೇಸಿ ಹಸುವಿನ ತುಪ್ಪವನ್ನು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಬೋನ್ಸ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ.
ಸೊ ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಆಗಿರುವಂತಹ ರೆಸಿಪಿ ತಂದಿದ್ದೀನಿ. ಸೊ ಇದೇನಂತ ಹೇಳಿದ್ರೆ, ಸೊ ಸರಿಯಾದ ಕ್ರಮದಲ್ಲಿ ಈ ರೀತಿಯಾಗಿ ಮರಳು ಮರಳಾಗಿರೋಂತಹ ತುಪ್ಪನ ಯಾವ ರೀತಿ ಕಾಸ್ಕೊಳ್ಳೋದು ಅಂತೇಳಿ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಎಷ್ಟು ದಿನ ಇಟ್ಟರು ಏನೂ ಆಗೋದಿಲ್ಲ. ಇದನ್ನು ಫ್ರಿಜ್ಜಲ್ಲಿ ಇಡೋವಂಥ ಅವಶ್ಯಕತೆ ಏನು ಬೇಡ. ಹೊರಗಡೆ ಇಟ್ಟರೂ ಕೂಡ ಇದೇ ತರಹ ಕೆಡದಲ್ಲೇ ತುಂಬ ದಿನಗಳವರೆಗೆ ನಾವು ಇಟ್ಕೋಬೋದು. ಸೊ ಅಷ್ಟೊಂದು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಮರಳು ಮರಳಾಗಿರೋಂತಹ ತುಪ್ಪನ ಸೊ ತುಂಬ ಚೆನ್ನಾಗಿ ಕಾಸ್ಕೋಬೋದು. ಯಾವ ರೀತಿ ಅಂತೇಳಿ ಸೊ ಕ್ರಮಬದ್ಧವಾಗಿ ಒಂದು ಅಳತೆ ಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ತುಪ್ಪ ಕಾಸೋದು ಹೇಗೆ ಅಂತೇಳಿ. ಸೊ ತುಂಬ ಚೆನ್ನಾಗಿರುತ್ತೆ, ಏನು ಕೂಡ ಕೆಡೋದಿಲ್ಲ. ಎಷ್ಟು ದಿನ ಹೊರಗಡೆ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಅಷ್ಟೇ ರುಚಿಯಾಗಿ ಅಷ್ಟೇ ಟೇಸ್ಟಾಗಿ ಒಂದೊಳ್ಳೆ ಪರಿಮಳ ಬರುತ್ತೆ. ಸೊ ಒಂದ್ಸರಿ ತುಪ್ಪ ಕಾಸು ನೋಡಿ, ಈ ರೀತಿಯಾಗಿ ಮನೆ ತುಂಬ ತುಪ್ಪದ ಘಮನೆ ಇರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿ ನಾವು ತುಪ್ಪನ ಕಾಸ್ಕೊಂಡು ಇಟ್ಕೋಬೋದು. ಸೊ ಹಾಗಿದ್ರೆ welcome back to my YouTube channel. ಈಗಲೇ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ತಡ ಮಾಡೋದು ಬೇಡ. ಸೊ ತುಪ್ಪ ಕಾಸೋದು ಹೇಗೆ ಅಂತೇಳಿ ನೋಡೋಣ. ಎಷ್ಟು ಚೆನ್ನಾಗಿದೆ ನೋಡಿ, ಮರಳು ಮರಳಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ತುಪ್ಪ ಕಾಸೋದು ಹೇಗೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ಬೋದು. So welcome back to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ ಅಂತೇಳಿ ಒಂದು ಇಲ್ಲಿ ನೋಡಿ, ಇವಾಗಷ್ಟೇ ಮರದಲ್ಲಿ ಕಿತ್ಕೊಂಡು ಬಂದಿರೋ ಅಂಥದ್ದು ನುಗ್ಗೆ ಸೊಪ್ಪು. ಸೊ ಅದರಲ್ಲಿ ಈ ಎಳೆಯದಾಗಿರೋ ಅಂತಹ ನಾನು ತುಪ್ಪ ಕಾಸಲಿಕ್ಕೆ ತೊಗೊತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ ಇದು. ಸೊ ಹಂಗಾಗಿ ಸೊ ಇನ್ನು ಬಾಕಿದು ಇದೆಲ್ಲ ಎಲೆಗಳನ್ನ ಬಿಡಿಸಿ ಸೊ ಸೊಪ್ಪಿನ ಸಾರಿಗೆ ಬಳಸ್ಕೊತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿಂದು ನಾನು ರೆಸಿಪಿ ಹಾಕಿದ್ದೆ. ಸೊ ಯಾರೆಲ್ಲ ನೋಡಿಲ್ಲ ಅಂದರೆ ವಿಡಿಯೋನ ಒಂದ್ಸರಿ ನೋಡಿ, ಇದರ ಗುಣಗಳ ಬಗ್ಗೆ ಹಾಗೆಯೇ ಹೆಲ್ತ್ ಬೆನಿಫಿಟ್ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಸೊ ವಿಡಿಯೋ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಇವಾಗ.
ಇದೆಲ್ಲದರ ಜೊತೆಗೆ ಅರಿಶಿಣದೆಲೆ ಇದ್ದರೆ ಹಾಕ್ಕೊಳ್ಳಿ. ಸೊ ಅರಿಶಿಣದೆಲೆ ಇದೆ ನಮ್ಮ ಮನೇಲಿ, ಆದರೆ ನಾನು ಸಂಜೆ ಟೈಮು ಅಂತೇಳಿ ಅರಿಶಿಣದೆಲೆ ಕೀಳಬಾರ್ದು ಅನ್ನೋದಕ್ಕೋಸ್ಕರ ಸೊ ಕಿತ್ತಿಲ್ಲ ಅಷ್ಟೇ. ಸೊ ಹಾಗಾಗಿ ಇದ್ದರೆ ಅರಿಶಿಣದೆಲೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಇವಾಗ ಏನೇನು ಬೇಕು ಅಂತೇಳಿ ನೋಡೋದಾದರೆ, ಮೊದಲಿಗೆ ನಾನಿಲ್ಲಿ ನುಗ್ಗೆ ಸೊಪ್ಪು ನೋಡಿದ್ರಲ್ವ ನೀವು, ಸೊ ಎಳೆಯದಾಗಿರೋ ಅಂತಹ ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಆಮೇಲೆ ವೀಳ್ಯದೆಲೆ, ಇದು ಕೂಡ ನಮ್ಮ ಮನೆಯಲ್ಲೇ ಇರೋ ಅಂಥದ್ದು. ಸೊ ನುಗ್ಗೆ ಸೊಪ್ಪು ಕೂಡ ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥದ್ದು. ಸೊ ಹಾಗೆಯೇ ನಂತರ ಇಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆನ ತೊಗೊಂಡಿದ್ದೀನಿ. ಹಾಗೆಯೇ 4 ಏಲಕ್ಕಿ, ಆಮೇಲೆ ಒಂದು 5ರಿಂದ 6 ಲವಂಗ, ಮತ್ತು ಅರಿಶಿನ ಬೇಕಾಗುತ್ತೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು, ಮತ್ತು ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಇದಿಷ್ಟು ಕೂಡ ಬೇಕಾಗುತ್ತೆ. ನಂತರ ಇಲ್ಲಿ ನೋಡಿ, ಸೊ ಇದು ಬೆಣ್ಣೆ ಹಳ್ಳಿಯಿಂದ ತರಿಸಿರೋ ಅಂಥದ್ದು. ಸೊ ದೇಸಿ ಹಸುವಿನ ಬೆಣ್ಣೆ ಇದು. ಸೊ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು ಈ ಹಸುವಿನ ಬೆಣ್ಣೆನ ತಿನ್ನೋದ್ರಿಂದ. ಸೊ ತುಪ್ಪ ಮಾಡಿಕೊಂಡು ಸೊ ಚೆನ್ನಾಗಿರುತ್ತೆ ಅಲ್ವಾ. ಸೊ ಇದು ಏನಿಲ್ಲ ಅಂದರೆ ಒಂದು ಸೇರಿದೆ, ಒಂದು ಸೇರು ಅಂದರೆ 1 kgಗೆ 1 kg ಬರುತ್ತೆ. ಸೊ ಹಾಗಿದ್ರೆ ಸೊ ಇವಾಗ ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳ, ಹಾಗೆಯೇ ಮರಳು ಮರಳಾಗಿರುತ್ತೆ ತುಪ್ಪ. ಸೊ ಇವಾಗ ಗ್ಯಾಸ್ ಮೇಲೆ ನಾನು ಬಾಣಲಿನ ಇಟ್ಟಿದ್ದೀನಿ, ಲೋ ಫ್ಲೇಮಲ್ಲೇ ಇಡಬೇಕು. ಸೊ ಈ ಬಾಣಲಿಗೆ ನಾನು ಮೊದಲಿಗೆ ಮೆಂತೆ, ಆಮೇಲೆ ಏಲಕ್ಕಿ, ಆಮೇಲೆ ಲವಂಗ, ಇದಿಷ್ಟನ್ನು ಲೋ ಫ್ಲೇಮಲ್ಲೇ ಇವಾಗ ಹುರ್ಕೋಬೇಕಾಗುತ್ತೆ. ಸೊ ಒಂದು ಸೇರಿಗೆ ಇಷ್ಟು ಸಾಕಾಗುತ್ತೆ. ಸೊ ನೀವೇನಾದರೂ 2 ಸೇರು, 3 ಸೇರು, 4 ಸೇರು ತಗೋಬೇಕಾದ್ರೆ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೋಬೇಕಾಗುತ್ತೆ ಇದನ್ನು. ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ ನೋಡಿ. ಇದು ಇವಾಗ ಆಗಿದೆ, ಸಾಕಿದು. ಇವಾಗ ಚಿಕ್ಕದಾಗಿರೋಂಥ ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಬಿಟ್ಟು ಸೊ ಡ್ರೈ ಪೌಡ್ರ್ ಥರ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಈ ಕಡೆ ದಪ್ಪನೂ ಅಲ್ಲ, ನೈಸಾಗೂ ಅಲ್ಲ, ಆ ರೀತಿಯಾಗಿ ಇದನ್ನು ಪೌಡ್ರ್ ಮಾಡೋಣ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಸೊ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದೇ ಒಂದು ಬಾಣಲಿಗೆ ನಾನಿವಾಗ ಸೊ ಈ ಬೆಣ್ಣೆನ ತೆಗೆದುಬಿಟ್ಟು ಹಾಕ್ಕೊಳ್ಳೋಣ.
ಸೊ ಹಳ್ಳಿ ಕಡೆ ಕೊಟ್ಟಿರೋದು ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ 1 kg ಅಂತ ಅನಿಸೋದೇ ಇಲ್ಲ, ಇದು ಒಂದು 2 ಸೇರಂತೂ ಇದೆ ಅಂತ ಅನಿಸುತ್ತೆ. ನೋಡಿ, ಇದಿಷ್ಟು ಇವಾಗ ಹಾಕಿದ್ದೀನಿ. ಇವಾಗ ನೋಡಿ, ಲೋ ಫ್ಲೇಮಲ್ಲೇ ನಾವು ಇದನ್ನು ಕಾಯಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಕರಗಲಿ ಇದು. ಸೊ ಕರಗಿದ ನಂತರ ಸೊ ಏನಿವಾಗ ಪೌಡ್ರ್ ಮಾಡಿ ಇಟ್ಟಿದ್ವಲ್ವ, ಸೊ ಅದನ್ನೆಲ್ಲ ಹಾಕಬೇಕಾಗುತ್ತೆ. ಹಾಗೆಯೇ ಇದನ್ನು ಯಾವ್ಯಾವಾಗ ಇದು ಪೂರ್ತಿಯಾಗಿ ಕರಗಬೇಕು. ಸೊ ಕರಗಿದ ಮೇಲೆ ನಾವು ಹಾಕೋವಂಥದ್ದು. ನೋಡಿ, ಇಲ್ಲಿ ನಾನು ಲೋ ಫ್ಲೇಮಲ್ಲೇ ಇದನ್ನು ಇಟ್ಟಿರೋ ಅಂಥದ್ದು. ಸೊ ಈ ಕಡೆ ಬೆಣ್ಣೆ ಕರಗ್ತಾ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಹಳ್ಳಿಯಿಂದನೇ ಬೆಣ್ಣೆ ತರಿಸೋದು. ಸೊ ತುಂಬ ಚೆನ್ನಾಗಿ ಕೊಡ್ತಾರೆ. ಇವಾಗ ನೋಡಿ, ಫುಲ್ಲಾಗಿ ಬೆಣ್ಣೆ ಕರಗಿದೆ. ಸೊ ಈ ಟೈಮಲ್ಲಿ ಇವಾಗ ಪೌಡ್ರ್ ಮಾಡಿಟ್ಟಿರೋ ಅಂತಹ ಪುಡಿನ ಸೊ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊ ನಂತರ ಇಲ್ಲಿ ನಾನು ವೀಳ್ಯದೆಲೆ, ಸೊ ಇದು 3 ಇದೆ, ಎಳೆದಿದೆ ತುಂಬ. ಸೊ ಅದನ್ನು ಹಾಕ್ತಾಯಿದ್ದೀನಿ. ನಂತರ ನುಗ್ಗೆ ಸೊಪ್ಪು, ಸೊ ಇದನ್ನು ಕೂಡ ಹಾಕಬೇಕು. ಸೊ ಚೆನ್ನಾಗಿರುತ್ತೆ, ಅದು ಕೂಡ ಎಳೆದಿದೆ ನುಗ್ಗೆ ಸೊಪ್ಪು. ಸೊ ನಾನು ಏನಕ್ಕೆ ಇದನ್ನು ನುಗ್ಗೆ ಸೊಪ್ಪು ಹಾಗೆ ವೀಳ್ಯದೆಲೆನ ಜಾಸ್ತಿ ಹಾಕಿದ್ದೀನಿ ಅಂದರೆ, ಸೊ ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ, ಹಾಗೆಯೇ ಒಳ್ಳೆ ಘಮ ಬರುತ್ತೆ. ಸೊ ಮರಳು ಮರಳಾಗಿ ತುಂಬಾ ಚೆನ್ನಾಗಾಗಿರುತ್ತೆ. ಆಮೇಲೆ ಲಾಸ್ಟಿಗೆ ನಮಗೆ ಈ ನುಗ್ಗೆ ಸೊಪ್ಪು ಹಾಗೆ ವೀಳ್ಯದೆಲೆ ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ಇವಾಗ ನಾನಿಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಸೊ ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಆಪ್ಷನಲ್ ಅಷ್ಟೇ. ಸೊ ಅರಿಶಿನ ಹಾಕ್ತಾಯಿದ್ದೀನಿ. ನಂತರ ಒಂದು ಸ್ವಲ್ಪ ಸಾಲ್ಟ್, ಇದಿಷ್ಟು ಹಾಕಿ ಚೆನ್ನಾಗಿ ಇದು ನೋಡಿ, ಇದೆಲ್ಲ ಚೆನ್ನಾಗಿ ಕುದಿಬೇಕು, ಹಾಗೆಯೇ ಸ್ಮೆಲ್ ಬರಬೇಕು, ತುಪ್ಪದ ಒಂದು ಫ್ಲೇವರ್ ಬರುತ್ತಲ್ಲ. ಸೊ ಆವಾಗ ಅಲ್ಲಿವರೆಗೂ ನಾವು ಇದನ್ನು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಲಿ ಇನ್ನೊಂದು ಸ್ವಲ್ಪ ಒಂದು 15 ಮಿನಿಟ್ಸ್ ಆದರೂ ಇದು ಬೇಕು.
ಸೊ ನೋಡಿ, ಈ ರೀತಿಯಾಗಿ ಬರಬೇಕಂದ್ರೆ ಇದು ಇನ್ನೂ ಸ್ವಲ್ಪ ಆಗಬೇಕು. ಸೊ ಈ ಎಲೆಗಳೆಲ್ಲ ಸ್ವಲ್ಪ ಗರಿ ಗರಿಯಾಗಿ ಆಗಬೇಕು. ಸೊ ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನೊಂದು 5 ಮಿನಿಟ್ಸ್ ಆದರೆ ಕಂಪ್ಲೀಟಾಗಿ ಆಗುತ್ತೆ. ಸೊ ಆಗಲೇ ಫ್ಲೇವರ್ ಅಂತೂ ಗಮ್ ಅಂತ ಬರ್ತಾಯಿದೆ ತುಪ್ಪದ್ದು. ಸೊ ತುಂಬ ಚೆನ್ನಾಗಿ ಇರುತ್ತೆ, ಮರಳು ಮರಳಾಗಿರುತ್ತೆ ತುಪ್ಪ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಕಂಪ್ಲೀಟಾಗಿ ಆಗಿದೆ ಇವಾಗ. ಸೊ ಇನ್ನೂ ಒಂದು ಟೆಸ್ಟ್ ಏನಂತ ಹೇಳಿದ್ರೆ, ಚೆನ್ನಾಗಿ ತುಪ್ಪ ಬಂದಿದೆ ಅನ್ನೋದಕ್ಕೆ ಇನ್ನೊಂದು ಟೆಸ್ಟ್ ಹೇಳ್ತೀನಿ. ಟೆಸ್ಟ್ ಏನಂತ ಹೇಳಿದ್ರೆ, ಇಲ್ಲಿ ನಾನು ಒಂದು ಹನಿ ವಾಟರ್ನ ತೊಗೊಂಡಿದ್ದೀನಿ. ಈ ಒಂದು ಹನಿ ವಾಟರ್ನ ಸೊ ಸ್ವಲ್ಪ ಹಾಕಿದ್ರೆ ಬಿಸಿ ಎಣ್ಣೆಗೆ ಹೇಗೆ ಸೌಂಡ್ ಬರುತ್ತಲ್ವ ನೀರು ಹಾಕಿದ್ರೆ, ಸೊ ಆ ಥರ ಬರಬೇಕು. ಸೊ ಕೇಳಿಸ್ಕೊಂಡ್ರಾ? ಸೊ ಈ ಥರ ಬಂದರೆ ಪರ್ಫೆಕ್ಟಾಗಿ ತುಪ್ಪ ಆಗಿದೆ ಅಂತಲೇ ಅರ್ಥ. ಸೊ ಇದನ್ನು ಇವಾಗ ಆಫ್ ಮಾಡಿಬಿಡ್ತೀನಿ. ಸ್ವಲ್ಪ ಟೈಮ್ ಇದು ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ ಹೇಗೆ ಸೌಂಡ್ ಬರ್ತಾ ಇದೆ ಅಂತೇಳಿ. ಸೊ ಈ ರೀತಿಯಾಗಿ ಬರಬೇಕು. ಇಲ್ಲಿ ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ನಾನು ಇದನ್ನು ಮುಟ್ತಾ ಇದ್ದೀನಿ ನೋಡಿ. ಸೊ ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ಇವಾಗ ಈ ಕಡೆ ಒಂದು ಪ್ಲೇಟಲ್ಲಿ ನಾನು ನೀರು ಇಟ್ಟಿದ್ದೀನಿ. ಸೊ ಅದಕ್ಕೆ ಒಂದು ಬಾಕ್ಸ್ ಇಡೋಣ. ಬಾಕ್ಸ್ ಇಟ್ಬಿಟ್ಟು ಸೊ ನೀವು ಜಾಲರಲ್ಲಿ ಬೇಕಾದರೂ ಸೋಸ್ಕೋಬೋದು. ಸೊ ನಾನು ಈ ರೀತಿಯಾಗಿ ನಿಧಾನಕ್ಕೆ ಹಾಗೇ ಬಸ್ಕೊಬಿಡ್ತೀನಿ. ಸೊ ಹೀಗೆ. ಸೊ ನೋಡಿ, ಒಂದು ಸೇರು ಬೆಣ್ಣೆ ಅಂದರೆ ಎಷ್ಟೊಂದು ಬಂದಿದೆ ತುಪ್ಪ. ಸೊ ಚೆನ್ನಾಗಿದೆ. ಒಂದು ಬಾಕ್ಸ್ ಫುಲ್ ಆಯಿತು, ಇನ್ನೂ ಎಷ್ಟು ಉಳಿದಿದೆ. ಸೊ ಇದನ್ನು ಮತ್ತೊಂದು ಚಿಕ್ಕದಾಗಿರೋಂಥ ಒಂದು ಬಾಕ್ಸಿಗೆ ಹಾಕ್ಕೋಬೋದು ನಾವು. ಇವಾಗ ಇದಕ್ಕೆ ಇನ್ನೊಂದು ಬಾಕ್ಸ್ನ ಇಟ್ಬಿಟ್ಟು ಸೊ ಇದನ್ನು ಕೂಡ ಸೊ ಈ ರೀತಿಯಾಗಿ ನಿಧಾನವಾಗಿ ನಾವು ಹಾಕಿದ್ರೆ ಆಯಿತು. ಸೊ ಏನು ಗಸಿ ಇದೆ ಅಲ್ವ, ಸೊ ಅದು ಇದ್ರೂ ಕೂಡ ಚೆನ್ನಾಗಿರುತ್ತೆ. ಸೊ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಹೋಳಿಗೆಗೆ, ತುಪ್ಪಕ್ಕೆ, ದೋಸೆಗೆ, ಚಪಾತಿಗೆ, ಬಿಸಿ ಅನ್ನಕ್ಕೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಒಂದು ಸೇರು ಬೆಣ್ಣೆಯಿಂದ ಎಷ್ಟೊಂದು ತುಪ್ಪ ಆಯ್ತಲ್ವ. ಸೊ ಅದಕ್ಕೆ ಹೇಳೋದು, ಹಳ್ಳಿ ಕಡೆ ಸಿಗುತ್ತಲ್ವ ಸೊ ಬೆಣ್ಣೆ, ಅದರಿಂದ ತಗೋಬೇಕು. ಸೊ ತುಂಬ ಒದಗುತ್ತೆ. ಸೊ ಇದನ್ನು ಇವಾಗ ಮುಚ್ಚಿ ಇಡ್ತೀನಿ. ಸೊ ನೀವು ಫ್ರಿಜ್ಜಲ್ಲಿ ಬೇಕಾದರೆ ಇಡ್ಬೋದು. ಸೊ ನೋಡಿ, ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಸೊ ಹಾಗೇ ಇಡ್ತೀನಿ ಇದನ್ನು. ಸೊ ಬೆಳಗ್ಗೆ ನೋಡಿದ್ರೆ ಸೊ ಯಾವ ರೀತಿ ಇರುತ್ತೆ ಅಂತೇಳಿ ಒಮ್ಮೆ ತೋರಿಸ್ತೀನಿ. ನೋಡಿ, ಇವಾಗ ಓವರ್ ನೈಟ್ ನಾನು ತುಪ್ಪನ ಕಾಸ್ಬಿಟ್ಟು ಮುಚ್ಚಿಟ್ಟಿದ್ನಲ್ಲ, ಸೊ ಬೆಳಗ್ಗೆ ನೋಡಿ.
ನೋಡಿ ಯಾವ ರೀತಿ ಆಗಿದೆ ಅಂತೇಳಿ. ಸೊ ಈ ಕಡೆ ಬಾಕ್ಸ್ನ ತೆಗಿತೀನಿ ನೋಡಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಫ್ಲೇವರ್ ಅಂತೂ ತುಪ್ಪದ ಘಮ ತುಂಬಾ ಚೆನ್ನಾಗಾಗಿದೆ. ಇಲ್ಲಿ ನೋಡಿ ಮರಳು ಮರಳಾಗಿದೆ. ಸೊ ದಪ್ಪವಾಗಿ ಮರಳು ಮರಳಾಗಿರೋ ಅಂತಹ ತುಪ್ಪ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಮೆಥಡಲ್ಲಿ ನೀವು ತುಪ್ಪನ ಕಾಯಿಸಿದ್ರಂತೂ ಸೊ ತುಂಬ ಚೆನ್ನಾಗಿರುತ್ತೆ, ಏನೂ ಹಾಳಾಗೋದಿಲ್ಲ. ಇದನ್ನು ನೀವು ಫ್ರಿಜ್ಜಲ್ಲಿ ಇಡೋವಂಥ ಅವಶ್ಯಕತೆ ಏನು ಬೇಡ. ಸೊ ಹೊರಗಡೆ ಇಟ್ಟರೂ ಕೂಡ ಸೊ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ಸೊ ತುಪ್ಪನ. ಸೊ ಅಷ್ಟೊಂದು ರುಚಿಗೆ ಅಷ್ಟು ಟೇಸ್ಟು ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಮರಳು ಮರಳಾಗಿದೆ. ಸೊ ನೋಡಿದ್ರಲ್ವಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದು ಒಳ್ಳೆ ಟಾಪಿಕ್ ಒಂದಿಗೆ ಹಾಗೆಯೇ ಹೆಲ್ತ್ ಟಿಪ್ಸೊಂದಿಗೆ ಮತ್ತೆ ಸಿಗ್ತೀನಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ಈಗಲೇ ಹೋಗಿ ಚೆಕ್ ಮಾಡಿ ನೋಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.